ಭದ್ರಾ ಬಲದಂಡೆಯ ನಾಲೆ ಸೀಳಿ ಕುಡಿಯುವ ಕಾಮಗಾರಿ ಯೋಜನೆ ಪ್ರಗತಿಯಲ್ಲಿದ್ದು, ಇದನ್ನು ವಿರೋಧಿಸಿ ದಾವಣಗೆರೆಯ ಅಚ್ಚುಕಟ್ಟು ಭಾಗದ ರೈತರು ಇವತ್ತು ದಾವಣಗೆರೆ ಬಂದ್ಗೆ ಕರೆ ನೀಡಿದ್ರು. ಈ ಒಂದು ಬಂದ್ ಯಶಸ್ವಿಯಾಗಿ ನಡೆದಿದೆ. ಏನು ಮುಂಜಾನೆಯಿಂದಲೂ ಸಹ ಸಾಕಷ್ಟು ಸರ್ಕಲ್ಗಳಲ್ಲಿ ರೈತಪರ ಸಂಘಟನೆಗಳು ಹಾಗೂ bjpಯ ಯುವ ಮೋರ್ಚಾದ ವತಿಯಿಂದಲೂ ಸಹ ಏನು ಟೈರ್ ಸುಡುವ ಮೂಲಕ ರೈತರು ಪ್ರತಿಭಟನೆ ನಡೆಸಿದ್ರು. ಅದರ ಹಿನ್ನೆಲೆ ಈಗೂ ಸಹ ಏನು ದಾವಣಗೆರೆಯ ಕೆಲವೊಂದು ಭಾಗಗಳಲ್ಲಿ ಏನು ಒತ್ತಾಯಪೂರ್ವಕವಾಗಿ ಅಂಗಡಿ ಮುಚ್ಚಿಸುವ ಮೂಲಕ ಬಂದಿಗೆ ಬೆಂಬಲ ನೀಡಿ ಎಂದು bjpಯ ರೈತ ಮೋರ್ಚಾದ ಕಾರ್ಯಕರ್ತರು ಸಹ ಏನು ಅಂಗಡಿಗಳಿಗೆ ಭೇಟಿ ನೀಡಿದ್ರು. ಅದಲ್ಲದೆ ಕೆಲವೊಂದು ಭಾಗಗಳಲ್ಲೂ ಸಹ ರ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡುವ ಮೂಲಕ ಸ್ವಯಂ ಪ್ರೇರಿತವಾಗಿ ಬಂದಿಗೆ ಯಶಸ್ವಿ ತರಲು ದಾವಣಗೆರೆ ಜನತೆ ಮುಂದಾಗಿದೆ. ನೀವು ನೋಡ್ಬೋದಾಗಿದೆ, ಸಾಕಷ್ಟು ಅಂಗಡಿ ಮುಗ್ಗಟ್ಟುಗಳು ಸಹ ಬಂದಾಗಿರಬಹುದು ಅಂಥದ್ದು. ಅಂದರೆ ಏನು ದಿನ ಜನ ಜೋಕಳಿಯಿಂದ ಮುಂದಾಗಿದ್ದಂತಹ ರಸ್ತೆಯು ಸಹ ಇವತ್ತು ಬಂದಿರುವ ಕಾರಣ ಅಂಗಡಿ ಮುಗ್ಗಟ್ಟುಗಳನ್ನು ಕ್ಲೋಸ್ ಮಾಡಿ ಬಂದಿಗೆ ಯಶಸ್ವಿಯನ್ನು ನೀಡಿದ್ದಾರೆ. ನೀವೀಗ ನೋಡ್ಬೋದು, ಏನು ಜಯದೇವ ವೃತ್ತದಲ್ಲೂ ಸಹ ಸಾಕಷ್ಟು ಜನ ಪೊಲೀಸರನ್ನು ನಿಯೋಜಿಸಿರುವುದು. ಅಂದರೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯಬಾರದು ನಡೆಯಬಾರದು ಎಂಬ ಒಂದು ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯಿಂದ ಸಹ ಅನೇಕ ಪೊಲೀಸ್ ಸಿಬ್ಬಂದಿಗಳನ್ನು ಸಹ ನಿಯೋಜಿಸಿರುವುದು. ಇನ್ನೇನು ಕೆಲವೇ ಗಂಟೆಗಳಲ್ಲಿ bjpಯ ರೈತ ಮೋರ್ಚಾ ಹಾಗೂ ರೈತ ಘಟಕಗಳಿಂದ ಬೃಹತ್ ಪ್ರತಿಭಟನೆ ಸಹ ಇಲ್ಲಿ ನಡೆಯಿರುವಂಥದ್ದು. ಈ ಪ್ರತಿಭಟನೆಯನ್ನು ವಿರೋಧಿಸಿ congressನಿಂದಲೂ ಸಹ ಒಂದು bjp ಕಚೇರಿಗೆ ಮುತ್ತಿಗೆ ಹಾಕುವಂತಹ ಪ್ರತಿಭಟನೆ ಸಹ ಹಿಂದೆ ನಡೀತಿದೆ. ಅಂದರೆ ಏನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವರ ಆದೇಶ ನೀಡಿದ ಮೂಲಕ ಕುಡಿಯುವ ನೀರಿನ ಕಾಮಗಾರಿ ಪ್ರಗತಿಯಲ್ಲಿತ್ತು. ಇದನ್ನು ವಿರೋಧಿಸಿ ಈಗ bjpಯವರೇ ಪ್ರತಿಭಟನೆ ಮಾಡ್ತಿದ್ದಾರೆ. ಇದು ಸರಿಯಲ್ಲ ಎಂಬ ಒಂದು ದೃಷ್ಟಿಯಿಂದ congressನವರು ಸಹ ಇವತ್ತು bjp ಕಚೇರಿಗೆ ಮುತ್ತಿಗೆ ಹಾಕುವಂಥ ಪ್ರಯತ್ನವನ್ನು ಸಹ ಮಾಡ್ತಿದ್ದಾರೆ. ಆದರೆ ಕುಡಿಯುವ ನೀರಿಗೆ ನಾವು ಯಾವುದೇ ರೀತಿ ಅಡ್ಡಿ ಮಾಡಲ್ಲ. ಆದರೆ ನಮಗೆ ಬರುವಂಥ ಅಂದರೆ ಕೊನೆ ಭಾಗದ ರೈತರಿಗೆ ರೈತರಿಗೆ ಬರುವಂಥ ನೀರಿನ ಜಾಗದಲ್ಲಿ ಈಗ ನಾಲೆ ನಾಲೆಯನ್ನು ಒಡೆದು ಕಾಮಗಾರಿ ಮಾಡಿರುವುದು ನಮಗೆ ಸಂಕಷ್ಟ. ಮುಂದೆ ಒಂದು ದಿನ ನಮಗೆ ಸಂಕಷ್ಟ ಎದುರಾಗುತ್ತೆ. ಹಾಗಾಗಿ ಆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ, ಅಂದರೆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ಎಂದು ಈಗಿನ bjpಯ ರೈತ ಮೋರ್ಚಾ ಹಾಗೂ ರೈತರು ಪ್ರತಿಭಟನೆ ಮಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.